Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿ ತುಂಬ ಚಳಿ ಇರೋದರಿಂದ ಆರುಷಿಗೆ ಫೀವರ್ ಇತ್ತು. ಎಲ್ಲ ಮಕ್ಕಳಿಗೂ ಇವಾಗ ಹುಷಾರಿಲ್ಲ ಇಲ್ಲಿ, ಯಾಕಂದರೆ ತುಂಬ ಚಳಿ ಇದೆ, ಅದಕ್ಕೋಸ್ಕರ. ಇವಾಗ ನಾನು ಎಲ್ಲಿಗೆ ಹೊರಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ನಾನು Bahrain ನಲ್ಲಿ ಶಿವರಾತ್ರಿ ಅಲ್ವಾ, ಶಿವರಾತ್ರಿ ಪ್ರಯುಕ್ತ ಯಕ್ಷ ಭಜನಾ ಸಂಗಮ Bahrain ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ ಭಜನಾ ಮಂಗಳೋತ್ಸವ ಇತ್ತು. ಹಾಗಾಗಿ ಎಲ್ಲ ನಾವು ಹೋಗ್ತಾ ಇದ್ದೀವಿ. ನಾನು ಎರಡೇ ದಿನ ಪ್ರಾಕ್ಟೀಸಿಗೆ ಹೋಗಿದ್ದು, ಇವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ಮಳೆನೂ ಇತ್ತು ನೋಡಿ, ಹೇಗಿತ್ತು ವೆದರ್ ಅಂತ, ತುಂಬ ಕೋಲ್ಡ್ ಇತ್ತು. ಹಾಗಾಗಿ ಆಶ್ ಆರುಷಿಗೂ ತುಂಬ ಹುಷಾರಿದ್ದಿಲ್ಲ, ಅದಕ್ಕೋಸ್ಕರ ಲಾವಣ್ಯನ ಮನೆಯಲ್ಲಿ ಬಿಟ್ಟು ಬಂದಿದ್ದೆ ನಾನು. ಇಲ್ಲೆಲ್ಲ ರೆಡಿ ಆಗ್ತಾಯಿದ್ರು, ಇವಾಗ ಇನ್ನಷ್ಟೇ ಸ್ಟಾರ್ಟ್ ಆಗುತ್ತೆ.
ಗೋಪಿಯ ಕೃಷ್ಣ ಆಡಿ ಓಡಿ ಬಾಬಾ, ಗೆಜ್ಜೆಯ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣ ಆಡಿ ಓಡಿ ಬಾಬಾ, ನಿನ್ನ ಪುಟ್ಟ ಪಾದ ತೋರಲೆಂತೆ ಬಾರೋ, ನಿನ್ನ ದಿವ್ಯ ನಾಮ ಪಾಡಿ ನಿಂತೆ ಬಾರೋ, ನಿನ್ನ ಪುಟ್ಟ ಪಾದ ತೋರಲೆಂತೆ ಬಾರೋ, ನಿನ್ನ ದಿವ್ಯ ನಾಮ ಪಾಡಿ ನಿಂತೆ ಬಾರೋ, ಓ ಗೆಜ್ಜೆಯ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣ ಆಡಿ ಓಡಿ ಬಾಬಾ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ನೀಡಿ ಯಾರ್ಯಾರೇ ರಂಗ ಡಿಡಿ ಯಾರ್ಯಾರೇ ಡಿಡಿ ಯಾರ್ಯಾರೇ ರಂಗ ಡಿಡಿ ಯಾರ್ಯಾರೇ. ಭರತ ದಾನವರತ್ನ ವಸ್ತ್ರ ಮರಳು ಕೆತ್ತಿಸಿದ ಭರತ ದಾನವರತ್ನ ವಸ್ತ್ರ ಮರಳು ಕೆತ್ತಿಸಿದ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಯಾರ್ಯಾರೇ ರಂಗ ಯಾರ್ಯಾರೇ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಡಿಕ್ಕ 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 ಎಂದು ನೀಡಿ ಯಾರ್ಯಾರೇ ರಂಗ ನೀಡಿ ಯಾರ್ಯಾರೇ.
ಕಾಗದ ಬಂದಿದೆ ನಮ್ಮ ಕಮಲನಾಭನದು, ಕಾಗದ ಬಂದಿದೆ ನಮ್ಮ ವೆಂಕಟರಮಣನದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು, ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು.
ಕಾಗದ ಬಂದಿದೆ ನಮ್ಮ ಕಮಲನಾಭನದು, ಕಾಗದ ಬಂದಿದೆ ನಮ್ಮ ವೆಂಕಟರಮಣನದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು, ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕಾಮಕ್ರೋಧ ಬಿಡಿರೆಂಬೋ ಕಾಗದ ಬಂದಿದೆ, ನೇಮ ನಿಷ್ಠೆ ಪಾಲಿಸಿರೆಂಬೋ ಕಾಗದ ಬಂದಿದೆ. ಕಾಮಕ್ರೋಧ ಬಿಡಿರೆಂಬೋ ಕಾಗದ ಬಂದಿದೆ, ನೇಮ ನಿಷ್ಠೆ ಬಿಡಿರೆಂಬೋ ಕಾಗದ ಬಂದಿದೆ. ಕಾಮಕ ಜನರ ಕೂಡಿರೆಂಬೋ ಕಾಗದ ಬಂದಿದೆ, ಆ ಕಾಗದ ಜನ ಕೂಡಿರೆಂದೋ ಕಾಗದ ಬಂದಿದೆ. ನಮ್ಮ ಕಾಮನಯ್ಯ ತಾನೇ ಬರೆದ ಕಾಗದ ಬಂದಿದೆ, ನಮ್ಮ ಕಾಮನಯ್ಯ ತಾನೇ ಬರೆದ ಕಾಗದ ಬಂದಿದೆ. ಕಾಗದ ಬಂದಿದೆ ನಮ್ಮ ಕಮಲನಾಭನದು, ಕಾಗದ ಬಂದಿದೆ ನಮ್ಮ ವೆಂಕಟರಮಣನದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ದೊಡ್ಡ ಮನೆಯ ಕಟ್ಟಿ ಅದರೊಳು ಮಡದಿಯ ಒಯ್ದಿಟ್ಟಿ, ದೊಡ್ಡ ಮನೆಯ ಕಟ್ಟಿ ಅದರೊಳು ಮಡದಿಯ ಒಯ್ದಿಟ್ಟಿ. ಮಡದಿಗೆ ಮೋಗದ ಮಗುವೊಂದು ಹುಟ್ಟಿ, ಮಡದಿಗೆ ಮೋಗದ ಮಗುವೊಂದು ಹುಟ್ಟಿ, ಅದರ ಮೇಲೆ ನೀ ಮನಸ್ಸಿಟ್ಟಿ. ಏತರ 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 ಕಟ್ಟಾಪಟಿ ಹೋಗುತ್ತದೆ ಲಟಾಪಟಿ, ಏತರ ಕಟ್ಟಾಪಟಿ ಹೋಗುತ್ತದೆ ಹೋಗುತ್ತದೆ ಪಟ್ಟಾಪಟಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕಾಗದ ಬಂದಿದೆ ನಮ್ಮ ಕಮಲನಾಭನದು, ಕಾಗದ ಬಂದಿದೆ ನಮ್ಮ ವೆಂಕಟರಮಣನದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು, ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಕೃಷ್ಣ ಕೃಷ್ಣ ಹರೇ ಹರೇ, ಕೃಷ್ಣ ಕೃಷ್ಣ ಹರೇ ಹರೇ. ಕಾಶಿಯನ್ನು ದಾಟಿ ಬಂದ ಈ ಶರೀರ, ಏಸು ಕಾಯಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಹುದಲ್ಲ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಆಶಕ್ಲೇಶ ದೋಷವೆಂಬ ಅಬ್ಬಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಆಶಕ್ಲೇಶ ದೋಷವೆಂಬ ಅಬ್ಬಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು. ಕಾಶಿ ವಾರಾಣಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಏಸು ದೇಶ ತಿರುಗಿದರೆ ಬಹುದೇನು ಅಲ್ಲಿ ಹೋದೇನು. ದೋಷನಾಶಿ ಕೃಷ್ಣ ವೇಣಿ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ ಮಿಂದು ಜಪ ತಪ ಹೋಮ ನೇಮಗಳ ಏಸು ಬಾರಿ ಮಾಡಿದರು ಫಲವೇನು ಈ ಛಲವೇನು. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು.
ಕೋಲನಾಡುವ ಕೋಲು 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 ರಂಗ ಕೋಲನಾಡುವ. ಕೋಲನಾಡುವ ರಂಗ ಕೋಲನಾಡುವ, ಕೋಲು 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 ರಂಗ ಕೋಲನಾಡುವ. ಕೋಲನಾಡುವ ರಂಗ ಕೋಲನಾಡುವ. ಕೋಲನಾಡುವ ರಂಗ ಕೋಲನಾಡುವ. ಕೋಲು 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 ರಂಗ ಕೋಲನಾಡುವ.
ಕೋಲನಾಡುವ ರಂಗ ಕೋಲನಾಡುವ. ಜಾಹ್ನವಿಯ ತೀರವಂತೆ ಜನಕರಾಯನ ಕುವರಿಯಂತೆ, ಜಾಹ್ನವಿಯ ತೀರವಂತೆ ಜನಕರಾಯನ ಕುವರಿಯಂತೆ, ಜಾನಕಿಗೆ ಮದುವೆಯಂತೆ ಜಾಣ ನೀನು ಬರಬೇಕಂತೆ. ಕೋಲನಾಡುವ ರಂಗ ಕೋಲನಾಡುವ, ಕೋಲು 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 ರಂಗ ಕೋಲನಾಡುವ, ಕೋಲನಾಡುವ ರಂಗ ಕೋಲನಾಡುವ. ಕುಂಡಲಿಯ ನಗರವಂತೆ ಭೀಷ್ಮಕನ ಕುವರಿಯಂತೆ, ಕುಂಡಲಿಯ ನಗರವಂತೆ ಭೀಷ್ಮಕನ ಕುವರಿ.
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ. ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ, ಮೂರು ಲೋಕಕ್ಕೂ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ. ಮತ್ಸ್ಯವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನಲಿ ಹೊತ್ತನು ರಾಮ ಕೂರ್ಮಾವತಾರಕ್ಕೆ, ಭೂಮಿಯ ಕೊತ್ತನು ನೀರೊಳು ಮುಳುಗಿದ ವರಾವತಾರಕ್ಕೆ, ಕರುಳನು ಬಗೆದು ಮಾಲೆಯ ಧರಿಸಿದ ಬಾಲನ ಸಲಹುವುದಕ್ಕೆ. ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ ಮನಗೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ. ಭೂಮಿಯ ದಾನವ ಬೇಡಿದ ರಾಮ ನಾಮವತಾರಕ್ಕೆ, ತಾಯಿಯ ಶಿರವನ್ನು ಅಳೆದನು ರಾಮ ಭಾರ್ಗವತಾರಕ್ಕೆ, ವನವಾಸವನ್ನು ಮಾಡಿದ ರಾಮ ಜನಕನ ವಾಕ್ಯಕ್ಕೆ, ಮಾವ ಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸುವುದಕ್ಕೆ, ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ. ಸತಿಯರ ವ್ರತಗಳ ಕೆಡಿಸಿದ ರಾಮ ತ್ರಿಪುರರ ಸಲಹುದಕ್ಕೆ. ವಾಹನ ಬಿಟ್ಟು ಉರಗವ ನೇರಿದ ಕಲ್ಕ್ಯವತಾರಕ್ಕೆ. ಶ್ಯಾಮಲ ವರ್ಣವ ತಾಳಿದ ರಾಮ ಸಾಮರ್ಥ್ಯನು ಜಗಕ್ಕೆ. ಸ್ವಾಮಿ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ. ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ. ರಾಮನಾಮ ಎಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ, ನಾರಾಯಣ ಜಗಕ್ಕೆ, ಶ್ರೀನಾರಾಯಣ ಜಗಕ್ಕೆ.
ಮಾಡಿದಾಯಿತು, ಗೋಬಳದಿವನಲ್ಲವೆಂದು ನಿರ್ಧರಾಯಿತು. ಯಾವನಾದರೇನು ಇವನ ಕ್ಷಣವು ಕಾಣದೆ, ಯಾವನಾದರೇನು ಇವನ ಕ್ಷಣವು ಕಾಣದೆ, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಮಂದಹಾಸದಿಂದ ಸಕಲ ಜಗವ ಬೆಳಗುವ, ಚಂದ್ರನು ತಾನಿವನ ನೋಡಿ ಬಹಳ ನಾಚುವ. ಮಂದಹಾಸದಿಂದ ಸಕಲ ಜಗವ ಬೆಳಗುವ, ಚಂದ್ರನು ತಾನಿವನ ನೋಡಿ ಬಹಳ ನಾಚುವ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ, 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 ಸುಕುಮಾರ. ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ. ನದಿಯ ಮೀಸಲು ಬೆಣ್ಣೆ ತಿಂದ ನಿನ್ನ ಕಂದ ಆನಂದ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ, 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 ಸುಕುಮಾರ. ಮಾರನ ಪಿತಕ ಮನೆಯೋಳು ಪೊಕ್ಕ, ಮಾರನ ಪಿತಕ ಮನೆಯೋಳು ಪೊಕ್ಕ, ಹಿಡಿಯ ಹೋದರೆ ಕೈಗೆ ಸಿಕ್ಕ, ನೋಡಿ ನಕ್ಕ ಬಾರಿ ಟಕ್ಕ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ, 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 ಸುಕುಮಾರ. ಹರೆಯದ ಪೋರಿ ಜಗದ ಕಣ್ಗೋರಿ, ಹರೆಯದ ಪೋರಿ ಜಗದ ಕಣ್ಗೋರಿ, ಕರದಿಂದ ಸೀರೆಯ ಸೆಳೆದ, ಕರವ ಪಿಡಿದ, ಮಾನ ಕಳೆದ. ಗೋಪಿ ಕೇಳಿನ ಮಗ ಜಾರ, ಇವ ಚೋರ ಸುಕುಮಾರ.
ಶಿವನು ಭಿಕ್ಷಕ್ಕೆ ಬಂದ ನೋಡು ಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಇವನಂಥ ಚೆಲುವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೋಡು ಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಚೆಲುವರಿಲ್ಲ ನೋಡು ಬಾರೆ. ಕೈಲಾಜನಕ ಕೋಲ ಕಾಣೆ, ಬೆನ್ನು ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಜನಕ ಕಟ್ಟ ಕಾಣೆ, ಬೆನ್ನು ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದು ಪಾದದ ಶೌರ್ಯವ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದು ಪಾದದ ಶೌರ್ಯವ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೋಡು ಬಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡು ಬಾರೆ, ಇವನಂತ ಚೆಲುವರಿಲ್ಲ ನೋಡು ಬಾರೆ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲ ಕೈಯಲ್ಲಿ ಹಿಡಿದ ನಾಗಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗಬೆತ್ತ ಕಾಣೆ. ವಯ್ಯಾರ ಮೂರು ಲೋಕ ಕತ್ತ ಕಾಣೆ, ಪ್ರಿಯ ಪ್ರಿಯ ನಂದ ಕಾಣೆ. ವಯ್ಯಾರ ಮೂರು ಲೋಕ ಕತ್ತ ಕಾಣೆ, ಕೈಯ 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 ನಂದ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೋಡು ಬಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡು ಬಾರೆ, ಇವನಂತ ಚೆಲುವರಿಲ್ಲ ನೋಡು ಬಾರೆ. ಹೆಗಲಲ್ಲಿ ಮಾತಿನ ರೋಹಿಣಿ ಕಾಣೆ, ಬೆನ್ನಿಯಂತೆ ಗಾಳಿಯ ಕಾಣೆ, ಹೆಗಲಲ್ಲಿ ಮಾತಿನ ರಗಿಣಿ ಕಾಣೆ, ಕೆಮ್ಮಗಿಲ್ಲಂತೆ ಕಾವಿಯ ವಲ್ಲಿ ಕಾಣೆ, ನಗೆ ಮುಖ ಮುಂಬಳೆಲ್ಲ ಚೆನ್ನ ಕಾಣೆ, ಗೆರೆಲು ಬರೆದ ವಿಭೂತಿ ಕಪ್ಪು ಗೊರಳ ಕಾಣೆ, ನಗೆ ಮುಖ ಮುಂಬಳ ಚೆನ್ನ ಕಾಣೆ, ಗೆರೆಲು ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೋಡು ಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಇವನಂಥ ಚೆಲುವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಇವನಂಥ ಚೆಲುವರಿಲ್ಲ ನೋಡು ಬಾರೆ.